Hi, welcome back to my channel. ನಾನು ಅಶು. ಖುಷ್ಬು ಮ್ಯಾಮ್ ಹೇಳಿದಂಥ ಒಂದು ಆಯಿಲ್ನ ನಾನಿವತ್ತು ಪ್ರಿಪೇರ್ ಮಾಡ್ತಾಯಿದ್ದೀನಿ. ಮತ್ತು ಈ ಆಯಿಲಿಂದ ನನಗಂತೂ ನಿಜವಾಗ್ಲೂ ತುಂಬಾ ಬೆನಿಫಿಟ್ ಸಿಕ್ಕಿದೆ. ಯಾಕೆ ಅಂತ ಅಂದರೆ, ನಾನು ಇನ್ಸ್ಟಾಗ್ರಾಮಲ್ಲಿ ಮೊನ್ನೆ ಅಷ್ಟೇ ಒಂದು ವೀಡಿಯೋನ ಅಪ್ಲೋಡ್ ಮಾಡಿದ್ದೆ ಈ ಆಯಿಲ್ ಬಗ್ಗೆ. ಈ ಅಷ್ಟೇ ಚೆನ್ನಾಗಿ ನನಗೆ ಒಳ್ಳೆ ಇದೆ ಸಿಕ್ಕಿದೆ. ಏನಕ್ಕೆ ಅಂದರೆ ನನಗೊಂದು ಒಂದು ಮೂವತ್ತು ಜನನ ಆರ್ಡರ್ ಕೊಟ್ಟಿದ್ದಾರೆ, ಪ್ಲೀಸ್ ನಮಗೂ ಈ ಒಂದು ಆಯಿಲ್ನ ತಯಾರಿಸ್ಕೊಡಿ ಅಂತ. ಅದರಿಂದ ನನಗೆ ತುಂಬ ಅಂದರೆ ತುಂಬ ಖುಷಿಯಾಗಿದೆ. ಈ ಆಯಿಲ್ನ ಮಾಡ್ತಾ ಇರೋದು ತುಂಬ ಅಂದರೆ ತುಂಬ ಸಿಂಪಲ್ಲಾಗೆ ಮಾಡ್ತಾಯಿದ್ದೀನಿ. ಕೊಬ್ಬರಿ ಮೊದಲನೇದಾಗಿ ಕೊಬ್ಬರಿ ಎಣ್ಣೆ ಹಾಕ್ಕೊಂಡಿದ್ದೀನಿ. ಅದಕ್ಕೆ ಒಂದು ಕ್ಯಾರೆಟು ಮತ್ತು ಒಂದು ಬೀಟ್ರೋಟು ಹಾಕ್ಕೊಂಡಿದ್ದೀನಿ. ಮತ್ತು ಕಿತ್ಲೆಹಣ್ಣು ಸಿಪ್ಪೆ, ಕಿತ್ಲೆಹಣ್ಣು ಸಿಪ್ಪೆಲಂತೂ ನಿಜವಾಗ್ಲೂ ತುಂಬ ಅಂದರೆ ತುಂಬಾ ಒಳ್ಳೆ ಬೆನಿಫಿಟ್ ಇದೆ. ಏನಕ್ಕೆ ಅಂತ ಅಂದರೆ ಅದರಿಂದ ಯಾವುದೇ ರೀತಿ ನಮಗೆ ಕಲೆಗಳಿದ್ರೂ ಬೇಗನೆ ಹೋಗುತ್ತೆ. ಇವಾಗ ಕೆಲವು ಸಲ ತುಂಬ ದಿನ ಬೇಕಾಗುತ್ತೆ ಅಂತ ಹೇಳ್ತಾರೆ ನೋಡಿ, ಆ ರೀತಿ ಆಗಲ್ಲ. ಅದನ್ನು ನಾವು ಒಣಗಿಸಿ ಪೌಡರ್ ಮಾಡಿ ಎತ್ತಿಟ್ಕೊಂಡು ಇದೇ ರೀತಿ ಕೊಬ್ಬರಿ ಎಣ್ಣೆಗೂ ಕೂಡ ಮಿಕ್ಸ್ ಮಾಡಿ ಹಾಕೊಬೋದು. ಇಲ್ಲ ಅಂತ ಅಂದರೆ ರೋಸ್ ವಾಟರಲ್ಲಿ ಮಿಕ್ಸ್ ಮಾಡಿ ಹಾಕೊಬೋದು. ನೋಡಿ, ಅಷ್ಟು ಇದಕ್ಕೆ ಇಷ್ಟು ಎಣ್ಣೆ ಆಯಿತು. ಇದನ್ನು ಏನಿಲ್ಲ ಅಂತಂದರೂ ನಮಗೊಂದು ಮೂರು ತಿಂಗಳು ಬರುತ್ತೆ ಈ ಒಂದು ಆಯಿಲು. ವಾರದಲ್ಲಿ ಮೂರು ಸಲ ಹಚ್ಚಬೇಕು. ನಾನು ಇಲ್ಲಿ ಬಾದಾಮಿ ಎಣ್ಣೆ ಮತ್ತು ಆಯಿಲ್ ಆಯಿಲ್ ಎರಡನ್ನೂ ಮಿಕ್ಸ್ ಮಾಡಿಲ್ಲ, ಬರೀ ಕೊಬ್ಬರಿ ಎಣ್ಣೆಲ್ಲೇ ಮಾಡಿರೋದು. ಏನಕ್ಕೆ ಅಂದರೆ ಕೆಲವು ಸಲ ಕೆಲವ್ರಿಗೆ ತೊಗೊಳಕ್ಕಾಗುತ್ತೆ, ಕೆಲವ್ರಿಗೆ ತೊಗೊಳಕ್ಕಾಗಲ್ಲ. ಅದರಿಂದ ನಾನು ಪ್ರತಿಯೊಬ್ಬರೂ ತೊಗೊಳಕ್ಕಾಗ ಅಂಥದ್ದು ಒಂದು ಎಣ್ಣೆನ ತಯಾರಿಸಿರೋದು. ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಈಗ ನಾನು ಅದನ್ನು ಅಪ್ಲೈ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ಅದನ್ನು ನೀಟಾಗಿ ಒಂದು ಕಡೆ ಸೋದಿಸಿ ಎತ್ತಿಟ್ಕೊಂಡಿದ್ದೆ. ಅದು ತಣ್ಣಗಾದ ಮೇಲೆ ಇನ್ನು ನಾವು ಯಾವಾಗಲೂ ಕೆಳಗಡೆ ಕತ್ತಿನ ಭಾಗದಿಂದ ನೀಟಾಗಿ ಮಸಾಜ್ ಮಾಡ್ತಾ ಬರಬೇಕು. ಏನೇ ಕಲೆಗಳಿದ್ರೂ ಹೋಗುತ್ತೆ. ಮತ್ತು ಕೆಳಗಡೆ ಕಣ್ಣು ಕೆಳಗಡೆನೂ ಕೂಡ ಕೆಲವ್ರಿಗೆ ಕಲೆಗಳಿರುತ್ತೆ, ಅದು ಎಲ್ಲನೂ ಹೋಗುತ್ತೆ. ಯಾವ ರೀತಿ ಮಸಾಜ್ ಮಾಡಬೇಕು ಅಂತ ನಾನು ತೋರಿಸ್ಕೊಡ್ತಾ ಇದ್ದೀನಿ. ಮತ್ತು ಇದು ಖುಷ್ಬು ಮ್ಯಾಮ್ ಅವರು ಒಂದು ಟ್ವೆಂಟಿ ಫೈವ್ ಇಯರ್ಸಿಂದ ಇದನ್ನು ಬಳಸ್ತಾ ಇದ್ದಾರಂತೆ. ಅವ್ರಿಗೆ ಒಳ್ಳೆ ರಿಸಲ್ಟೇ ಸಿಕ್ಕಿದೆ. ಈಗ ಒಂದು ಈ ಒಂದು ಆಯಿಲ್ ಈಗ ಟ್ರೆಂಡ್ ಕೂಡ ಆಗೋಗಿದೆ, ಅಷ್ಟೇ ಒಳ್ಳೆ ರಿಸಲ್ಟ್ ಸಿಕ್ಕಿದೆ ಅಂತ. ನನಗೆ ಈ ಒಂದು ಆಯಿಲು ಮೂರು ತಿಂಗಳು ಬರುತ್ತೆ. ಯಾವ ರೀತಿ ಬಳಸಬೇಕು, ಯಾವ ರೀತಿ ಮಸಾಜ್ ಮಾಡಬೇಕು ಅಂತ ಹೇಳ್ಕೊಡ್ತಾ ಇದ್ದೀನಿ. ನೀವು ಯಾವುದೇ ಆಯಿಲ್ ಆಗಿರ್ಬೋದು, ಮಸಾಜ್ ಮಾಡೋಕ್ಕಿಂತ ಮುಂಚೆ ತಣ್ಣೀರಲ್ಲಿ ಮುಖ ತೊಳಿಬೇಕು. ಅದಾದಮೇಲೆ ನೀಟಾಗಿ ನಾವು ಕೆ ಕತ್ತು ಭಾಗದಿಂದನೂ ಮಸಾಜ್ ಮಾಡ್ಕೊಳ್ತಾ ಹೋಗಬೇಕು. ಏನಿಲ್ಲ ಅಂತಂದರೂ ಆ ಒಂದು ಮಸಾಜ್ ನಮಗೆ ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸ್ ಇರಬೇಕು. ಆಗ ಸ್ಕಿನ್ ಟೈಟ್ ಆಗುತ್ತೆ. ಗಟ್ಟಿಗಿದ್ದಷ್ಟು ಸ್ಕಿನ್ನು ಬೇಗ ಜಿಬ್ಲಿ ಆಗಲ್ಲ, ವಯಸ್ಸಾಗಿರೋರಂಗೆ ಕಾಣಲ್ಲ. ಫಾರ್ಟಿ ಇಯರ್ಸ್ ಆದರೂ ನಾವಿನ್ನೂ still twenty five years age ಆಗಿರೋರಂಗೆ ಕಾಣಿಸ್ತೀವಿ. ಅದರಿಂದ ಚೆನ್ನಾಗಿ ಮಸಾಜ್ ಕೊಡಬೇಕು. ಕೂದಲೇ ಆಗಿರ್ಬೋದು ಅಥವಾ ನಾವೊಂದು ಬಾಡಿಗೆ ಮಸಾಜ್ ಆಗಿರ್ಬೋದು ಅಥವಾ ಫೇಸ್ಗೆ ಮಸಾಜ್ ಆಗಿರ್ಬೋದು, ಒಳ್ಳೆ ಮಸಾಜ್ ಕೊಟ್ಟಾಗ ತುಂಬ ಟೈಟಾಗಿ ಫಿಟ್ಟಾಗೇ ಇರುತ್ತೆ ಸ್ಕಿನ್ನು. ಈ ರೀತಿ ನಾನು ಒಂದು ಫಿಫ್ಟೀನ್ ಟು ಟ್ವೆಂಟಿ ಮಿನಿಟ್ಸೇ ಮಸಾಜ್ ಕೊಟ್ಟೆ. ಅದಾದಮೇಲೆ ಒಂದು ಹಾಫ್ ಆನ್ ಅವರ್ ಬಿಟ್ಟು ನೀಟಾಗಿ ತಣ್ಣಗಿರೋ ನೀರಲ್ಲೇ ಅದನ್ನು ಫೇಸ್ ವಾಶ್ ಮಾಡಬೇಕು. ಈಗ ನೀವು ನೋಡ್ತಾ ಇರ್ಬೋದು ಹೇಗೆ ಮಸಾಜ್ ಕೊಡ್ತಾ ಇದ್ದೀನಿ ಅಂತ. ಕೆಲವ್ರಿಗೆ ಈ ತುಟಿ ಕೆಳಗಡೆ ಅಥವಾ ತುಟಿ ಸುತ್ತ ಕಪ್ಪು ಕ ಕಪ್ಪು ರೀತಿ ಆಗಿರುತ್ತೆ. ಈ ಒಂದು ಆಯಿಲಿಂದ ಅದು ಹೋಗುತ್ತೆ. ನನಗೂ ಅಷ್ಟೇ ಕೆಲವೊಂದೊಂದು ಸಲ ಈ ಕಲೆಗಳು ಹಾಗೆ ಉಳಿದ್ಬಿಡುತ್ತೆ. ಹೀಗೆ ನೀವು ನೋಡ್ತಾ ಇರ್ಬೋದು, ಸಣ್ಣ ಸಣ್ಣ ಕಲೆಗಳಿವೆ, ಅವೆಲ್ಲ ನನಗೆ ಹೋಗ್ತಾ ಇರೋದು. ಮತ್ತು ಈ ಆಯಿಲಿಂದ ಒಳ್ಳೆ ಬೆನಿಫಿಟ್ ಕೂಡ ಇದೆ. ಹಾಗೆ ನಾನು ಒಂದು ಸೆಟಾಫಿಲ್ ಕ್ರೀಮ್ ಬಗ್ಗೆ ಹೇಳಿದ್ದೆ ನೋಡಿ, ಅದು ಕೂಡ ನನಗೆ ಒಂದು ಒಳ್ಳೆ ಅದ್ಭುತವಾದ ರಿಸಲ್ಟೇ ಕೊಟ್ಟಿದೆ. ನಾನು ಅದು ಹೇಗೆ ಬಳಸಬೇಕು, ಅದು ಯಾವ ರೀತಿ ಬಳಸಬೇಕು ಅಂತ ನನಗೆ ತುಂಬ ಜನ ಕೇಳಿದ್ದೀರಾ. ನಾನು ನೆಕ್ಸ್ಟು ವೀಡಿಯೋಗಳಲ್ಲಿ ಅದನ್ನು ತೋರಿಸ್ತೀನಿ ಯಾವ ರೀತಿ ಬಳಸಬೇಕು ಅಂತ. ಸನ್ಸ್ಕ್ರೀನ್ ಆಗಿರ್ಬೋದು, ಲೋಷನ್ಸ್ ಆಗಿರ್ಬೋದು, ಮತ್ತು ಸೆರಮ್ ಆಗಿರ್ಬೋದು, ಪ್ರತಿಯೊಂದು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗ್ಲೂ ತೋರಿಸ್ತೀನಿ. ಈ ಒಂದು ಆಯಿಲ್ ಅಂತೂ ನಿಜವಾಗ್ಲೂ ತುಂಬಾ ಯೂಸ್ ಆಗಿದೆ. ಈಗ ನನಗೊಂದು ತರ್ಟಿ ಆರ್ಡರ್ಸ್ ಬಂದಿದೆ ಅಂತ ಹೇಳಿದೆ ನೋಡಿ, ಅವ್ರ ಆ ಆರ್ಡರ್ ಕೂಡ ನಾನು ಇವಾಗ ಎಲ್ಲರಿಗೂ ಅಡ್ರೆಸ್ ಸೆಂಡ್ ಮಾಡ್ತಾ ಇದ್ದಾರೆ ವಾಟ್ಸಪ್ಪಲ್ಲಿ. ನಾನು ಅದನ್ನು ಕೂಡ ಎಲ್ಲರಿಗೂ ಕೊಡಬೇಕು. ಅದು ಒಂದು ನಂಗೆ ನಿಜವಾಗ್ಲೂ ತುಂಬ ಖುಷಿ ಆಯಿತು. ಹಾಗೆ ನನಗೆ ರಿಸಲ್ಟ್ ಕೂಡ ಸಿಕ್ಕಿದೆ. ನಾನು ಯಾವುದೇ ಒಂದು ಆಯಿಲ್ ಆಗಿರ್ಬೋದು ಅಥವಾ ಪ್ರಾಡಕ್ಟ್ ಆಗಿರ್ಬೋದು ಬಳಸಿ ಒಂದು ಹದಿನೈದು ದಿನ ಆದಮೇಲೆ ನಮ್ಗೆ ರಿಸಲ್ಟ್ ಕೊಡೋದು. ಅಲ್ಲಿವರೆಗೂ ಒಂದೇ ದಿನಕ್ಕೆ ಯಾವುದೂ ರಿಸಲ್ಟ್ ಕೊಡಲ್ಲ. ಅದರಿಂದ ನಾನು ಈ ರೀತಿ ಬಳಸಿ ಯೂಸ್ ಮಾಡಿ ಅದರಿಂದ ರಿಸಲ್ಟ್ ಸಿಕ್ತು, ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಆಗಲಿಲ್ಲ ಅಂತ ಅಂದರೆ ನಾನು ಅದನ್ನು ವೀಡಿಯೋ ಮಾಡಾಕೋದು, ಈ ರೀತಿ ಒಂದು ಜನರಿಗೆ ಒಂದು ಒಳ್ಳೆ ಸಂದೇಶನ ತಲುಪ್ಸೋಕ್ಕೆ ಟ್ರೈ ಮಾಡ್ತೀನಿ. ಈ ರೀತಿ ಮಸಾಜ್ ಮಾಡಿ ನಾನು ಕಂಪ್ಲೀಟ್ ಆಗಿಬಿಟ್ಟೆ. ನೀವು ನೋಡ್ತಾ ಇರ್ಬೋದು ಈಗಲೇ ಫೇಸು ಎಷ್ಟು ಶೈನಿಂಗಲ್ಲಿದೆ. ಈಗ ನೀವು ತಕ್ಷಣ ಮ್ಯಾರೇಜ್ಗೆ ಹೋಗಬೇಕು ಅಥವಾ ಯಾವುದೇ ಒಂದು ಫಂಕ್ಷನ್ಗೆ ಹೋಗಬೇಕು, ಫೇಸ್ ಹೀಗಿದೆಯಲ್ಲ ಏನು ಮಾಡೋದು ಅಂತ ಅನ್ಕೊತೀರಾ. ಈ ಒಂದು ಆಯಿಲ್ನ ನೀವು ಯೂಸ್ ಮಾಡಿ ಮತ್ತು ಹೋಗೋದು ಫಂಕ್ಷನ್ ಹಾಫ್ ಆನ್ ಅವರ್ ಅನ್ನಂಗೆ ಈ ಆಯಿಲ್ನ ಚೆನ್ನಾಗಿ ಮಸಾಜ್ ಮಾಡಿ ಅದಾದ ನಂತರ ಮೇಕಪ್ ಆಗಿ ನೋಡಿ ಎಷ್ಟು ಶೈನಿಂಗ್ ಇರುತ್ತೆ ಫೇಸು ಅಂತ. ಈಗ ನಾನು ಫೇಸ್ ವಾಶ್ ಮಾಡ್ಕೊಂಡು ಬಂದಾದಮೇಲೆ ನಿಮಗೆ ಗೊತ್ತಾಗುತ್ತೆ ಎಷ್ಟು ಚೆನ್ನಾಗಿ ಕಾಣಿಸುತ್ತೆ ಅಂತ. ಒಂದು ಚೂರು ಕಲೆಗಳಂತೂ ಬೇಗನೆ ಹೋಗುತ್ತೆ, ಫೇಸ್ ಫೇಸ್ ಅಂತೂ ತುಂಬ ಶೈನ್ ಬರುತ್ತೆ. ಮುಂದೆ ಹೋಗ್ತಾ ಹೋಗ್ತಾ ನಿಮ್ಮ ಸ್ಕಿನ್ನು ಟೈಟ್ ಆಗ್ತಾ ಹೋಗುತ್ತೆ, ಯಾವುದೇ ರೀತಿ ಜಿಬ್ಲಿ ಆಗಲ್ಲ, ಬೇಗ ವಯಸ್ಸಾಗಿರೋರಂಗೆ ಕಾಣಲ್ಲ ಈ ಒಂದು ಆಯಿಲಿಂದ. ತೀರಾ ಏನು ತುಂಬ ಬೆಲೆ ಕೊಟ್ಟು ಸಾವಿರಾರು ರೂಪಾಯಿ ಕೊಟ್ಟು ತಗೊಳ್ಳೋ ಅವಶ್ಯಕತೆ ಇಲ್ಲ. ನಾವೊಂದು ನಮ್ಮ ಸ್ಕಿನ್ ಚೆನ್ನಾಗಾಗಬೇಕು ಅಂತಂದರೆ ನಾವು ಮನೇಲೇ ಈ ರೀತಿ ಒಂದು ಆಯಿಲ್ನ ತಯಾರಿಸ್ಕೊಂಡು ಹಾಕೊಬೋದು. ನಿಮಗೆ ಬೇಕು ಅಂತ ಅಂದರೆ ಖಂಡಿತವಾಗ್ಲೂ ನನಗೆ ಆರ್ಡರ್ ಕೂಡ ಮಾಡಿ, ನಾನು ನಿಮಗೆ ಅದನ್ನು ತಲುಪ್ಸೋಕ್ಕೆ ನಾನು ಪ್ರಯತ್ನ ಪಡ್ತೀನಿ. ಹಾಗೆ ಅಡ್ರೆಸ್ ಕೂಡ ನನಗೆ ಸೆಂಡ್ ಮಾಡಿ. ಖಂಡಿತವಾಗ್ಲೂ ನನ್ನ ವಾಟ್ಸಪ್ ನಂಬರ್ನ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ನೀವು ನೋಡಿ ಕೂಡ ಹೇಳ್ಬೋದು. ನಾನು ಖಂಡಿತವಾಗ್ಲೂ ನಿಮಗೆ ಸೆಂಡ್ ಮಾಡ್ತೀನಿ. ಹಾಗೆ ನಿಮ್ಮ ಯಾರಿಗೆ ಇವತ್ತಿನ ದಿನ ಚೆನ್ನಾಗಿ ಕಾಣೋಕ್ಕೆ ಇಷ್ಟ ಇಲ್ಲ ಹೇಳಿ? ಇವತ್ತಿನ ದಿನ ಅನ್ನೋದಕ್ಕಿಂತ ಆಗಿನ ಕಾಲದಿಂದನೂ ಇವತ್ತುವರೆಗೂ ಎಲ್ಲರಿಗೂ ಸುಂದರವಾಗಿ ಕಾಣಬೇಕು ಅನ್ನೋದೇ ತುಂಬ ಇಷ್ಟ. ಅದರಿಂದ ನಾವು ಚೆನ್ನಾಗಿ ಕಾಣಿಸ್ಬೇಕು ಅಂತ ಅಂದರೆ ತುಂಬಾ ಇದು ಕಾಸ್ಟ್ಲಿ ಐಟಮ್ಸ್ಗೆ ಹೋಗಬೇಕು ಅಂತಲೇ ಏನೂ ಇಲ್ಲ. ನಮ್ಮ ಮನೇಲೇ ನಾವು ಕಮ್ಮೀಲಿ ಸ್ವಲ್ಪ ದುಡ್ಡಲ್ಲಿ ಸುಂದರವಾಗಿ ಕಾಣೋದನ್ನು ಮಾಡ್ಕೋಬೋದು. ಆದರೆ ನಮ್ಮಲ್ಲಿ ಒಂದು ನಂಬಿಕೆ ಇರಬೇಕು, ನಾವು ಚೆನ್ನಾಗಿ ಕಾಣಿಸ್ತಾ ಇದ್ದೀವಿ, ನಮ್ಮನ್ನು ನಾವು ಪ್ರೀತಿಸ್ಕೊಂಡಾಗ್ಲೇ ಅಲ್ಲಿ ಒಂದು ಸುಂದರವಾಗಿರೋದು ಬರೋಕ್ಕೆ ಸಾಧ್ಯ. ಮತ್ತು ನಮ್ಮ ಮನಸ್ಸು ಕೂಡ ಅಷ್ಟೇ ಚೆನ್ನಾಗಿರಬೇಕು, ಅದು ಕೂಡ ಹೇಳ್ತೀನಿ. ಯಾವತ್ತೂ ಯಾರಿಗೂ ಕೆಟ್ಟದ್ದು ಮಾಡೋಕ್ಕೆ ಹೋಗ್ಬಾರ್ದು, ಒಳ್ಳೆಯದನ್ನೇ ಮಾಡ್ತಾ ಹೋದರೆ ಸೌಂದರ್ಯ ತನ್ನಗೆ ತಾನೇ ಬರುತ್ತೆ ಅಂತ ಹೇಳ್ತಾರೆ. ಮನಸ್ಸು ಚೆನ್ನಾಗಿತ್ತು, ನಮ್ಮ ಮನಸ್ಸೇ ಕನ್ನಡಿ ನೋಡಿ. ಕನ್ನಡಿ ಮುಂದೆ ನಿಂತ್ಕೊಂಡ್ರೆ ನಾವು ಹೇಗೆ ಕಾಣಿಸ್ತೀವಿ ಹಾಗೆ ನಮ್ಮ ಮನಸ್ಸು ಅಷ್ಟೇ. ಹಾಗೆ ಇದ್ಬಿಟ್ರೆ ಎಲ್ಲರೂ ತುಂಬ ಚೆನ್ನಾಗಿರ್ತಾರೆ ಅಂತ ಹೇಳ್ತೀನಿ. ಇನ್ನು ಈಗ ನಾನು ಫೇಸ್ ವಾಶ್ ಕೂಡ ಮಾಡ್ಕೊಂಬಂದೆ. ಈಗ ನೀವು ನೋಡ್ತಾ ಇರ್ಬೋದು, ಒಂದು ಅರ್ಧ ಗಂಟೆ ಬಿಟ್ಟಿದ್ದೆ ನಾನು ಅದನ್ನು. ಚೆನ್ನಾಗಿ ಮಸಾಜ್ ಮಾಡಿ, ಮಸಾಜೇ ಟ್ವೆಂಟಿ ಮಿನಿಟ್ಸ್ ಮಾಡಿರ್ತೀನಿ. ಅದಾದಮೇಲೆ ನಾನೊಂದು ಹಾಫ್ ಆನ್ ಅವರ್ ಅದು ಆಯಿಲು ನೀಟಾಗಿ ಫೇಸ್ ಪೂರ್ತಿ ಅಬ್ಸರ್ವ್ ಆಗೋಕ್ಕೆ ಒಂದು ಹಾಫ್ ಆನ್ ಅವರ್ ಬಿಟ್ಟಿದ್ದೆ. ಅದಾದಮೇಲೆ ನೀವೀಗ ನೋಡ್ತಾ ಇರ್ಬೋದು ಎಷ್ಟು ಶೈನ್ ಇದೆ ಮತ್ತು ಎಷ್ಟು ಚೆನ್ನಾಗಿ ಕಾಣಿಸ್ತಿದೆ ಅಂತ. ನೀವು ಮೂಗತ್ರ ಅಬ್ಸರ್ವ್ ಮಾಡ್ಬೋದು ಎಷ್ಟು ಪಳಪಳ ಅಂತ ಇದೆ ಅಂತ. ಇದನ್ನು ನಾನು ಬಳಸಿ ಬರೀ ಫಿಫ್ಟೀನ್ ಡೇಸ್ ಅಥವಾ ಟೆನ್ ಡೇಸ್ ಅಂತಲೇ ಅಂದ್ಕೊಳ್ಳಿ, ಒಂದು ಟೆನ್ ಡೇಸ್ ಆಗಿರ್ಬೋದು. ಈ ಒಂದು ಹತ್ತು ದಿನದಲ್ಲಿ ನಾನೊಂದು ನಾಲ್ಕು ಸಲ ಬಳಸಿದ್ದೀನಿ, ನನಗೆ ಒಳ್ಳೆ ರಿಸಲ್ಟೇ ಕೊಟ್ಟಿದೆ. ಹಾಗೆ ಕಲೆಗಳು ಹೋಗ್ತಾ ಇದೆ, ಕಲೆಗಳು ಇರಲ್ಲ, ಮುಖ ತುಂಬ ಬ್ರೈಟ್ ಆಗ್ತಾ ಇದೆ ಮತ್ತು ಶೈನ್ ಬರ್ತಾ ಇದೆ, ವೈಟ್ ಆಗ್ತಾ ಇದೆ ಕೂಡ. ಅದರಿಂದ ನಾನು ಈ ಒಂದು ಪ್ರಾಡಕ್ಟನ್ನು ಹೇಳ್ತಾ ಇರೋದು. ಹಾಗೆ ಖುಷ್ಬು ಮ್ಯಾಮ್ ನೋಡಿ, ಇವತ್ತಿಗೂ ಹೇಜಾದರೂ ಇನ್ನು ಅವರು ಇಪ್ಪತ್ತು ವರ್ಷದ ಹುಡುಗಿ ಥರ ಇದ್ದಾರೆ, ಎಷ್ಟು ಚೆನ್ನಾಗೇ ಕಾಣಿಸ್ತಾರೆ. ಈ ಒಂದು ಆಯಿಲ್ ಬೇಕು ಅಂತಂದರೆ ಖಂಡಿತವಾಗ್ಲೂ ಆರ್ಡರ್ ಮಾಡ್ಬೋದು, ನಾನು ಕೂಡ ನಿಮಗೆ ತಲುಪಿಸ್ಕೊಡ್ತೀನಿ. ಮತ್ತು ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು ಪ್ಲೀಸ್ ಒಂದು ಲೈಕ್ ಮಾಡಿ. ನೀವು ಲೈಕ್ ಮಾಡೋದ್ರಿಂದ ಈ ವಿಡಿಯೋ ಮತ್ತಷ್ಟು ಜನಕ್ಕೆ ತಲುಪುತ್ತೆ. ಹೀಗೆ ಸಪೋರ್ಟ್ ಮಾಡಿ. Thank you.